ಕರ್ನಾಟಕದ ರೈತರನ್ನು ಮೂಲೆಗುಂಪು ಮಾಡಲು ಹೊರಟುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಹೋರಾಟ ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರೈತರನ್ನು ಹಾಳು ಮಾಡಲು ಹೊಂಚಾಕುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, ಆಲ್ಮಟ್ಟಿ ಜಲಾಶಯದ ನೀರಿನ ಮಟ್ಟ ಎತ್ತರಿಸಲು ತಕರಾರು ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. 524ಕ್ಕೂ ನೀರು ನಿಲ್ಲಿಸಲೇಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಎತ್ತರಿಸಲೇಬೇಕು. ಮಹಾರಾಷ್ಟ್ರ ಸರ್ಕಾರದ ಹೋರಾಟಕ್ಕೆ ಮಣಿಯದೆ 524ಕ್ಕೆ ನೀರು ನಿಲ್ಲಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟ ಎತ್ತರಿಸಲು ಖ್ಯಾತೆ ತೆಗೆಯುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಉತ್ತರ ಕರ್ನಾಟಕದ ರೈತರು ಹಾಳು ಮಾಡಲು ಹೊರಟಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು. ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಏನು ಮಾಡೋದ್ರ ಅದ್ರ ಪ್ರತಿಯಾಗಿ ನಮ್ಮದು ಇದು ಚಳುವಳಿ. ಅವರು ಸರ್ಕಾರಕ್ಕೆ ಬಗ್ಬಾರ್ದು. ಬರ್ರಿ ಬರ್ರಿ.
ಏ ಅಣ್ಣ,
ಆ ಕಡೆ ಸೈಡ್ ತೆಗಿಬೇಕು.
Okay sir.
ಇದು ಎರಡಕ್ಕೂ ಒಂದು ಇದು ಮಾಡ್ಬಿಡಿ, ನಾವು ಜೆರಾಕ್ಸ್ ಮಾಡ್ಕೊಂಡು ತೊಗೊಂಡು ನಿಮ್ಗೆ ಕೊಡ್ತೀವಿ.
ಇರ್ಲಿ. ಸ್ವಲ್ಪ ಘೋಷಣೆ ಹಾಕಿ.
ಇದು DKShi ಅವರಿಗೆ ಒಂದು ಸೇಮ್ ರೀ.
ಹಾಂ, ನೀವು ಹಾಂ.
ಅವ್ರ ಘೋಷಣೆ ಕೇಳಿ ಕೇಳಿ ಅವ್ರಿಗೆ ಬೇಸರ ಆಗ್ಬಿಡ್ತದೆ.
ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವತ್ತಿನ ಈ ಒಂದು ಚಳವಳಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಜಂಟಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಕಲ ಜೀವರಾಶಿಗಳಿಗೆ ಅನ್ನವನ್ನು ಬೆಳೆದುಕೊಡ್ತಕ್ಕಂಥ ಅನ್ನದಾತ ಬಂಧುಗಳೇ, ರೈತ ಮಹಿಳೆಯರೇ, ತಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ. ಒಕ್ಕಲಿಗರಂದ್ರೆ ರೈತರು, ಕೂಲಿ ಕಾರ್ಮಿಕರು, ಒಂದು ರೀತಿಯಿಂದ ನಮಗೆ ಸಮಸ್ಯೆಗಳು ಎದುರಾಗ್ತಾನೆ ಇದಾವೆ. ಇಂಥ ಗಂಭೀರ ಸಮಸ್ಯೆಗಳನ್ನು ಸರ್ಕಾರಗಳು ಗಮನ ಹರಿಸದೆ ಕೇವಲ ತಮ್ಮ ಕಚ್ಚಾಟ, ಕುರ್ಚಿ, ಅಧಿಕಾರಕ್ಕೋಸ್ಕರ ಇವತ್ತ ಹೊಡೆದಾಡಿ ಸಾಯ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ Vijayapur ಮತ್ತು ಬಾಗಲಕೋಟೆ ಜಿಲ್ಲೆಯ ಮಧ್ಯದಲ್ಲಿರ್ತಕ್ಕಂಥ ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ವಿಷಯದಲ್ಲಿ ಮಹಾರಾಷ್ಟ್ರ ಸರ್ಕಾರ ಪದೇ ಪದೇ ಖ್ಯಾತಿ ತೆಗೆದು ಆಲಮಟ್ಟಿ ಅಣೆಕಟ್ಟಿನ ನೀರಿನ ಮಟ್ಟವನ್ನ ಎತ್ತರಿಸಬಾರದು, ಗೇಟ್ ಅಳವಡಿಸಬಾರದು ತಿಕ್ಕೊಂಡು ಹೇಳಿ ಮತ್ತೆ ಈಗ ಕಳೆದ ಒಂದು ವಾರದಿಂದ ಕರ್ನಾಟಕ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಆ ಭಾಗದ ರೈತರನ್ನು ಕೂಡ ಎತ್ತಿ ಕಟ್ಟಿ ಇವತ್ತು ಬೀದಿಗೆ ಬಂದು ಇಡೀ ಮಹಾರಾಷ್ಟ್ರ ಸರ್ಕಾರದ ಸಚಿವ ಸಂಪುಟ ಇವತ್ತು ಬೀದಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತೊಂದು ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿ ಇವತ್ತೊಂದು ಪ್ರಶ್ನೆ ಮಾಡ್ತಾನೆ, ಆಲಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟ್ರದ ಕೆಲವೊಂದು ಜಿಲ್ಲೆಯ ಹಳ್ಳಿಗಳಲ್ಲಿ ನೀವು ಪ್ರವಾಹ ಬಂದು ನಮಗೆ ತೊಂದರೆ ಆಗ್ತಾ ಇದೆ, ಆ ಕಾರಣಕ್ಕಾಗಿ ನೀರು ನಿಲ್ಲಿಸಬೇಡ 524 ಗತ್ತಿಕೊಂಡು ಹೇಳಿ ನೀವೇನು ಇವತ್ತು ಮಂಡವಾದವನ್ನು ಮಾಡ್ತೀರಿ, ಇದ್ರ ಹಿನ್ನೆಲೆ ಏನದ ಅನ್ನೋದು ನೀವು ಸಾಬೀತು ಮಾಡಿ ತೋರಿಸ್ಬೇಕು. ಈ ಹಿಂದೆ ಅಂದ್ರೆ 2019ನೇ ಸಾಲಿನಲ್ಲಿ ಅವಾಗ ಕೂಡ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ಧಾರಾಕಾರ ಮಳೆಯಿಂದಾಗಿ ಆಲಮಟ್ಟಿ ಹಿನ್ನೀರಿನಿಂದ ನಮಗೆ ಫ್ಲಡ್ ಬಂದು ಹಲವಾರು ಹಳ್ಳಿಗಳ ನಮಗೆ ತೊಂದರೆ ಆಗ್ಯದ. ಅವಾಗ 519ಕ್ಕೆ ನಾವು ನಿಲ್ಲಿಸಬೇಡ ತಿಳ್ಕೊಂಡು ನಾವು ಹೇಳಿದ್ದೆವು. ಆದ್ರೆ ಮತ್ತೆ ಈಗ ಕರ್ನಾಟಕ ಸರ್ಕಾರ 524ಕ್ಕೆ ನೀರು ನಿಲ್ಲಿಸಕ್ಕೆ ಮುಂದಾಗಿದೆ. ಅದನ್ನ ನಿಲ್ಲಿಸಬಾರದು ತಿಳ್ಕೊಂಡು ಹೇಳಿ ಅನವಶ್ಯಕವಾಗಿ ಅಲ್ಲಿ ರೈತರ ಎತ್ತಿ ಕಟ್ಟುವಂತ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು ಇದು ಹಾಸ್ಯಾಸ್ಪದವಾಗಿರ್ತಕ್ಕಂಥದ್ದು. ಇದು ಅವಾಗ ಮಹಾರಾಷ್ಟ್ರ ಸರ್ಕಾರದ ತಮ್ಮವರೇ ಆಗಿರ್ತಕ್ಕಂಥ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾದ ವಡ್ಡರೆ ಅಂತಕ್ಕಂಥ ಒಬ್ಬ ನೀರಾವರಿ ತಜ್ಞರನ್ನ ಆ ಒಂದು ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಒಂದು ನೇತೃತ್ವವನ್ನು ವಹಿಸಿ ಆಲಮಟ್ಟಿ ಅಣೆಕಟ್ಟಿಗೆ ಕಳುಹಿಸಿ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನ ನಿಜವಾಗಿ ಆಲಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಅಲ್ಲಿ ಮಹಾಪೌರ್ ಬಂದಿತ್ತು ಹೆಂಗೆ ಅಂತಕ್ಕಂಥದ್ದು ಮನವರಿಕೆ ಮಾಡಿಕೊಂಡು ಅವ್ರಿಗೆ ಖಾತ್ರಿ ಆದ ನಂತರ ಇದು ಮಹಾರಾಷ್ಟ್ರದ ಇದು ಆಲಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ಆ ಪ್ರವಾಹ ಬಂದಿಲ್ಲ, ಇದಕ್ಕೆ ಬೇರೆ ಕಾರಣ ತಿಕ್ಕೊಂಡು ಹೇಳಿ ಸ್ಪಷ್ಟವಾದಂಥ ವರದಿಯನ್ನ ಆಗಿನ ಸರ್ಕಾರಕ್ಕೆ ಅವರು ಕೊಟ್ಟಿದ್ದಾರೆ. ಆ ಒಂದು ವರದಿಯನ್ನ ಇವರು ಲೆಕ್ಕಿಸದೆ ಮತ್ತೆ ಮಹಾರಾಷ್ಟ್ರ ಸರ್ಕಾರ ಆ ರೈತರನ್ನ ಪುಸಲಾಯಿಸಿ ಇವತ್ತ ಹೋರಾಟ ಮಾಡಿ 524ಕ್ಕೆ ನೀವು ನಿಲ್ಲಿಸಬೇಡ ನೀರು ತಗೊಂಡು ಹೇಳಿ ಇವತ್ತ ಖ್ಯಾತೆ ತೆಗೆದು ಇವತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಅವರು ಕಿವಿ ಊದಲಿಕ್ಕೆ ಇವತ್ತು ನೀವು ತಯಾರಾಗಿದ್ದಾರೆ. ಅವರು ಯಾವುದೇ ಕಾರಣಕ್ಕೆ ನಾವು ಹೇಳ್ತೇವೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಒಂದು ವೇಳೆ ನೀವೇನಾದರೂ ಮಹಾರಾಷ್ಟ್ರ ಸರ್ಕಾರದ ಒತ್ತಡಕ್ಕೆ ಮತ್ತು ಅಲ್ಲಿ ರೈತರ ಹೋರಾಟಕ್ಕೆ ಮಣಿದು 524.256ಕ್ಕೆ ನೀವು ನೀರು ನಿಲ್ಲಿಸದೆ ವಿಳಂಬ ಮಾಡಿದ್ದೆ ಆದರೆ ನಾವು ನಿಮ್ಮ ವಿರುದ್ಧನೂ ಚಳುವಳಿ ಇಳಬೇಕಾಗ್ತದೆ. ರೈತ ಸಂಘಟನೆಗಳು ಅರ್ಥ ಮಾಡ್ಕೋರಿ. ಯಾಕಂದ್ರೆ ಆಲಮಟ್ಟಿ ಡ್ಯಾಮ್ ನಿರ್ಮಾಣ ಸಂದರ್ಭದಲ್ಲಿ ಲಕ್ಷಾಂತರ ಎಕರೆ ಜಮೀನು, ಮನೆ ಮಠಗಳನ್ನ ಕಳೆದುಕೊಂಡು ನಿರಾಶ್ರಿತರಾಗಿ ನಾವೆಲ್ಲ ಸಂಪೂರ್ಣ ಬೀದಿ ಪಾಲಾಗಿದ್ದೇವೆ. ಅವಾಗ ನಾವು ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ಸೆಕೆಂಡ್ ಟ್ರಿಬ್ಯುನಲ್ದವರು 210ಕ್ಕೆ 2010ನೇ ಸಾಲಿನಲ್ಲಿ ಆದೇಶ ಮಾಡ್ತು. ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ 524ಕ್ಕೆ ನೀವು ನಿಲ್ಲಿಸತ್ತಿಕೊಂಡು ಹೇಳಿ 2010ನೇ ಸಾಲಿನಲ್ಲಿ ಆದೇಶ ಮಾಡ್ತು. ಅದರ ಅಂತಿಮ ತೀರ್ಪು 2013ರಲ್ಲಿ ಹೊರಗೆ ಬಂತು. ಅಲ್ಲಿಂದ ಇಲ್ಲಿವರೆಗೆ 15-20 ವರ್ಷ ಕಳೆದರೂ ಕೂಡ ಕರ್ನಾಟಕ ಸರ್ಕಾರ ಜಲಾಶಯದ ನೀರಿನ ಮಟ್ಟವನ್ನು ಎತ್ತರಿಸಲಿಕ್ಕೆ ಇವರಿಗೆ ಮನಸ್ಸಿಲ್ಲ. ನಾವು ಪದೇ ಪದೇ ಹೋರಾಟ ಮಾಡಿ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದೇವೆ. ದಿನಗಳದಂತೆ ಅದರ ಒಂದು ಹಣದ ಒಂದು ಹೆಚ್ಚಾಗ್ತದೆ, ಹಣ ಅಮೌಂಟ್ ಹೆಚ್ಚಾಗ್ತದೆ, ಅದರ ವ್ಯಾಲ್ಯೂಯೇಷನ್ ಅಂದಾಜು ವೆಚ್ಚ ಹೆಚ್ಚಾಗೋದ್ರಿಂದ ನಾಳೆ ಸರ್ಕಾರಕ್ಕೆ ಹೊರೆ ಆಗ್ತದೆ. ಶೀಘ್ರದಲ್ಲಿ ಎಷ್ಟು ತಗಲ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಿ 524ಕ್ಕೆ ನೀರು ನಿಲ್ಲಿಸಿ ಇಡೀ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ಸಮಗ್ರ ನೀರು ಮಾಡಿರ್ತೀವಿ, ನೀರಾವರಿ ಮಾಡಿರ್ತೀವಿ ಹೇಳಿ ನಾವು ಹೋರಾಟ ಮಾಡಿದ್ರು ಕೂಡ ಸುಮ್ಮನೆ ಕೂತ್ಕೊಂಡು ಈಗ ಮಹಾರಾಷ್ಟ್ರದವರು ಸರ್ಕಾರದವರು ಎದ್ದು ನಿಂತಾರ. ಆ ಸಂದರ್ಭದಲ್ಲಿ ಇವರಿಂದ ಡ್ಯಾಮಿನ ನಾವು ನೀರಿನ ಮಟ್ಟವನ್ನು ನಿಲ್ಲಿಸ್ತೇವೆ, ಎತ್ತಿ ಮಾಡ್ತೇವೆ ತಿಳ್ಕೊಂಡು ಹೇಳಿ ಇವತ್ತೇನೋ ಚರ್ಚೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೂ ಕೂಡ ತಾವು ಒತ್ತಡ ಮಾಡಬೇಕು. 2010ರಲ್ಲಿ ನ್ಯಾಯಾಧಿಕರಣ ತೀರ್ಪಾಯ್ತು ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ಟ್ರಿಬ್ಯುನಲ್. ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿಲ್ಲ, ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಇವ್ರಿಗೇನು ಕಷ್ಟ ಅದ ರೀ? ಇವತ್ತೆಲ್ಲ ತ್ಯಾಗ ಮಾಡಿ ಇವತ್ತು ನಾವು ನೀರಾವರಿಗೋಸ್ಕರ ಜಮೀನನ್ನ ಕಳ್ಕೊಂಡಿದ್ದೇವೆ, ಫಲವತ್ತಾದ ಭೂಮಿಯನ್ನ. ಇವತ್ತು ನಮಗೆ ಕುಡಿಲಿಕ್ಕೆ ನೀರಿಲ್ಲ. ನಮಗೆ ನೀರು ಬೇಕಂತಂದ್ರೆ ಹಂತಗಳ ನೆಪ ಹೇಳ್ತೀರಿ ಇವತ್ತು ಸ್ಕೀಮ್ ಎ ಮತ್ತು ಸ್ಕೀಮ್ ಬಿ ಅಂತೇಳಿ. ಅದೇ ಡ್ಯಾಮಿನ ನಿರ್ಮಾಣ ಸಂದರ್ಭದಲ್ಲಿ ಭೂ ಸ್ವಾಧೀನ ಪಡಿಸುವಾಗ ರೈತರು ನೀವೇನು ಹೇಳಿದ್ರಿ? ನಿಮಗೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಗೆ ಸಮಗ್ರವಾಗಿ ನೀರಾವರಿ ಮಾಡ್ತೇವೆ, ಪ್ರತಿಯೊಂದು ಜಮೀನುಗಳಿಗೆ FIC ಮಾಡ್ತೇವೆ ಅಂತ ಹೇಳಿದ್ರಿ, ಲ್ಯಾಟ್ರಲ್ ಮಾಡ್ತೇವೆ ಅಂತ ಹೇಳಿದ್ರಿ, ಡಿಸ್ಟ್ರಿಬ್ಯೂಟರ್ ಮಾಡ್ತೇವೆ. ಎಲ್ಲಿದಾವಪ್ಪ? ಎಲ್ಲಿವರೆಗೆ ಒಂದು ಲ್ಯಾಟ್ರಲ್ ಇಲ್ಲ, FIC ಇಲ್ಲ, ಕಿರುಗಾಲುವೆ ಅಂತ ಹೇಳ್ತಾರಲ್ಲ, ಅದನ್ನ ಇನ್ನೂವರೆಗೆ ಮಾಡಿಲ್ಲ. ಅಂದ್ರೆ ನೀರಾವರಿ ಎಂದ ಕಲ್ಪಿಸ್ತೀರಿ ನೀವು? ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕಾ? ಆಲಮಟ್ಟಿ ಆಣೆ ಕಿಟ್ಟಿರೋದು ನಮ್ಮ ಜಿಲ್ಲೆಯಲ್ಲಿ.
ವಿಶೇಷ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಇವತ್ತು ಎಲ್ಲ ತ್ಯಾಗ ಮಾಡಿದಂಥವ್ರು ಇವತ್ತು ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡಿ ನೀರು ಪಡ್ಕೊಳ್ಳೋದಾದ್ರೆ ನಿಮ್ಮದೇನು ಕೆಲಸದ, ನಿಮ್ಮದು ಅವಶ್ಯಕತೆ ಏನದ? ಇವತ್ತು ಮಹಾರಾಷ್ಟ್ರ ಸರ್ಕಾರದ ಇಷ್ಟೆಲ್ಲ ಬೀದಿಗೆ ಬಿದ್ದು ಆ ಭಾಗದ ರೈತರನ್ನು ತಗೊಂಡು ಇಡೀ ಸಚಿವ ಸಂಪುಟ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದ ಏನಾಗಿದೆ ಇವತ್ತಿಗೆ ಬ್ಯಾನಿ? ಇವತ್ತು ಮೌನ ಮೂಕ ಪ್ರೇಕ್ಷಕ ಅಂತ ಇವತ್ತು ನೋಡ್ಕೋತ ಕೂತೀರಿ. ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಕಿವಿ ಹಿಂಡುವಂತ ಕೆಲಸ ಮಾಡಲಿ. ಇವತ್ತು ಏನು 2019ರಲ್ಲಿ ಮಹಾರಾಷ್ಟ್ರ ಸರ್ಕಾರದ ಅವರೇ ಆಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಯನ್ನ ಕಳಿಸಿ ಅಧ್ಯಯನ ಮಾಡಿದ್ದಾರೆ. ಯಾವುದೇ ರೀತಿ ಅಪಾಯ ಇಲ್ಲ ಆಲ್ಮಟ್ಟಿಯಿಂದ ತಿಳ್ಕೊಂಡು ವರದಿ ಕೊಟ್ಟರು ಕೂಡ ಮತ್ತು ಉದ್ದೇಶಪೂರ್ವಕವಾಗಿ ಖ್ಯಾತೆ ತೆಗೆದು ಇವತ್ತ ಉತ್ತರ ಕರ್ನಾಟಕದ ರೈತನ ಹಾಳು ಮಾಡಿ ಕೊಟ್ಟಿದ್ದಾರಲ್ಲ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಮಹಾರಾಷ್ಟ್ರ ಸರ್ಕಾರಕ್ಕೆ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿ ಅವರು ಇದಕ್ಕೆ ಮಧ್ಯಪ್ರವೇಶಿಸಿ ಕರ್ನಾಟಕದ ಮುಖ್ಯಮಂತ್ರಿ, ಜಲಸಂಪನ್ಮೂಲ ಸಚಿವರು, ಅಲ್ಲಿಯ ಮುಖ್ಯಮಂತ್ರಿ, ಜಲಸಂಪನ್ಮೂಲ ಸಚಿವರ ಮಾತುಕತೆ ಕರೆದು, ಇಲ್ಲಪ್ಪ ಟ್ರಿಬ್ಯುನಲ್ ಆದೇಶದ ಪ್ರಕಾರ ನಾವು ನೀರಿನ ಮಟ್ಟವನ್ನು ಎತ್ತಿಸ್ತೇವೆ ತಿಳ್ಕೊಂಡು ಹೇಳಿ ಅವ್ರಿಗೆ ಸಮಾಧಾನ ಮಾಡುವಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಮೌನ ವಹಿಸಿ ಕುತ್ಕೊಂಡ್ರೆ ನಮ್ಮ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ರೈತರನ್ನ ಇವತ್ತು ಹಾಳು ಮಾಡುವಂಥ ಕೆಲಸ ನೀವು ಮಾಡ್ತೀರಿ. ಇದಕ್ಕೆ ನಾವು ಒಪ್ಪೋದಿಲ್ಲ. ನೀವು ಇದೇನು ತಮ್ಮ ಮೌನವನ್ನೇ ಮುಂದುವರ್ಸಿದ್ದೇ ನಿಜ ಆದರೆ ಇಡೀ ಬಿಜಾಪುರ, ಬಾಗಲಕೋಟೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ರೈತ ಸಂಘಟನೆಗಳು, ಅಖಂಡ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಒಗ್ಗೂಡಿ ನಮ್ಮ ಕರ್ನಾಟಕ ಸರ್ಕಾರದ ವಿರುದ್ಧ ನಾವು ಚಳವಳಿಯನ್ನು ಮಾಡಬೇಕಾಗ್ತದೆ. 12ನೇ ಶತಮಾನದಲ್ಲಿ ಯಾರೇ ಇರಲಿ ಒಟ್ಟಿನ ಮೇಲೆ ಭೂಮಿ ತಾಯಿ.